40 ವರ್ಷಗಳ ಬಳಿಕ ಹಿರಿಯ ಜೀವಗಳಿಗೆ ಸೂರು. ಈ ಕುರಿತಾದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. 40 ವರ್ಷಗಳ ಬಳಿಕ ಹಿರಿಯ ಜೀವಗಳಿಗೆ ಸೂರು. ಕೊನೆಗೂ ಸೂರು ಪಡೆದ ಬಸಮ್ಮ ಮೂಷಮ್ಮ. ಗ್ರಾಮದ ಜನರ ಸಹಕಾರದಿಂದ ಹಿರಿಯ ಜೀವಗಳಿಗೆ ಸೂರು ಮಾಡಿಕೊಟ್ಟಿದ್ದಾರೆ. ಹಿರಿಯ ಜೀವಗಳ ಕಣ್ಣಲ್ಲಿ ಈಗ ಆನಂದ ಬಾಷ್ಪ ಬಂದಿದೆ ಈ ರೀತಿಯಾಗಿ ಸೂರನ್ನ ಮಾಡಿಕೊಟ್ಟಿದ್ರಿಂದ. ವಾಸಕ್ಕೆ ಜಾಗ ನೀಡಿದ ಶಿವಣ್ಣ ಕಳಸಣ್ಣನವರು. ಧರ್ಮಸ್ಥಳ ಸಂಘದ ಕಾಯಕಲ್ಪದಿಂದ ಮನೆ ನಿರ್ಮಾಣಕ್ಕೆ ಸಹಾಯ ನೀಡಲಾಗಿದೆ. 40 ವರ್ಷಗಳ ಬಳಿಕ ಈ ಹಿರಿ ಜೀವಗಳಿಗೆ ಸೂರು ಸಿಕ್ಕಿರುವಂತದ್ದು. ಇದನ್ನ ಕಂಡು ಆ ಹಿರಿ ಜೀವಗಳು ಈಗ ಆನಂದ ಬಾಷ್ಪವನ್ನ ಸುರಿಸಿದೆ. 30-40 ವರ್ಷಗಳಿಂದ ನನ್ನವರು ತನ್ನವರು ಯಾರೂ ಇಲ್ಲದೆ ಕುಂದಗೋಳ ತಾಲೂಕಿನ ಗುಡ್ಡೇನಕಟ್ಟಿ ಗ್ರಾಮದಲ್ಲಿ ಹಿರಿ ಜೀವಗಳು ವಾಸವಾಗಿದ್ದು, ಸೂರಿಲ್ಲದೆ ಅವರಿವರ ಮನೆಯಲ್ಲಿ ವಾಸವಾಗಿ ಬದುಕ್ತಾ ಇದ್ರು, ಬದುಕಿನ ದಾರಿಯನ್ನ ಸಾಗಿಸ್ತಾ ಇದ್ರು. ಎರಡು ಹಿರಿಯ ಜೀವಗಳಿಗೂ ಕೊನೆಗೂ ಈಗ ಸೂರನ್ನ ಒದಗಿಸಿಕೊಟ್ಟಿರುವಂತದ್ದು. ಹೌದು, ಕಳೆದ 30-40 ವರ್ಷಗಳ ಹಿಂದೆ ಗುಡ್ಡೇನಕಟ್ಟೆಗೆ ಆಗಮಿಸಿದ್ದಂತಹ ಬಸಮ್ಮ ಮುಷಮ್ಮ ಎಂಬುವರ ವೃದ್ಧೆಯ ಇಳಿ ವಯಸ್ಸಿನಲ್ಲಿ ಅವರ ಮನೆಯಲ್ಲಿ ಆಶ್ರಯವನ್ನ ಪಡಿತಾ ಇದ್ರು, ಅವರಿವರ ಮನೆಯಲ್ಲಿ ಆಶ್ರಯವನ್ನ ಪಡಿತಾ ಇದ್ರು, ಪಡೆದು ಜೀವನದ ಕಳೀತಾ ಇದ್ರು, ಮುಪ್ಪಿನ ವ್ಯವಸ್ಥೆಯಲ್ಲಿ ಸಿಲುಕಿದ್ರು. ಸದ್ಯ ಅವರಿಗೆ ಕೊನೆ ಕಾಲದಲ್ಲಿ ಗ್ರಾಮದ ಜನರು ಸಹಕಾರ ಹಾಗೂ ಧರ್ಮಸ್ಥಳ ಸಂಘದ ಕಾಯಕಲ್ಪದಿಂದ ಮನೆಯೊಂದು ನಿರ್ಮಾಣ ಆಗಿರುವಂತದ್ದು.
ಕೊರಳಾತನಿಗೆ.
ನೀ ಮಾತಾಡ, ನಾವು ಮಾತಾಡ.
ಮತ್ತಾರು ತೋರ್ ಮಡೆ ಉಡಿಗ ಬೆಳಗುವೆ ನಾರತಿ ಕೊರಳಾತನಿಗೆ.
ನೀ ಮಾತಾಡ, ನಾವು ಮಾತಾಡ.
ಮತ್ತಾರು ತೋರ್ ಮಡೆ ಉಡಿಗ ಬೆಳಗುವೆ ನಾರತಿ ಕೊರಳಾತನಿಗೆ.
ಮುಖದಾತನಿಗೆ.
ನೀ ಮಾತಾಡ, ನಾವು ಮಾತಾಡ. ಅನ್ಬೇಡ.
ಮತ್ತಾರು ತೋರ್.
ಎಸ್, ಈಗ 30-40 ವರ್ಷಗಳಿಂದ ನನ್ನವರು ತನ್ನವರು ಅಂತ ಯಾರು ಇಲ್ಲದೆ ಕುಂದಗೋಳ ತಾಲೂಕಿನ ಗುಡ್ಡೇನಕಟ್ಟೆ ಗ್ರಾಮದಲ್ಲಿ ವಾಸವಾಗಿದ್ದಂತಹ ವೃದ್ಧೆಯರಿಗೆ ಈಗ ಮನೆಯನ್ನ ನಿರ್ಮಿಸ್ಕೊಡ್ತಾ ಇರುವಂತದ್ದು, ಒಂದು ಸೂರನ್ನ ಮಾಡಿರುವಂತದ್ದು. ಈ ಕುರಿತಾದಂತ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರರಾದ ರಮೇಶ್ ನಮ್ಮೊಟ್ಟಿಗಿದ್ದಾರೆ. ಎಸ್ ರಮೇಶ್, ಈ ಕುರಿತಾದಂತೆ ಹೆಚ್ಚಿನ ಮಾಹಿತಿ ಏನೇನ್ ಲಭ್ಯವಾಗ್ತಾ ಇದೆ ಈ ಕ್ಷಣಕ್ಕೆ?
ಎಸ್ ಅನುಷ, ಏನ ಇದು ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ 30-40 ವರ್ಷಗಳಿಂದ ಇಬ್ಬರು ವೃದ್ಧರು ಬಂದಿದ್ರು. ಅವ್ರಿಗೆ ಗಂಡ ಇಲ್ಲ, ಯಾರು ಇಲ್ಲ, ಹೆಂಡತಿ ಮಕ್ಕಳು ಯಾರು ಇಲ್ಲ, ಗಂಡ ಯಾರ ಮಕ್ಕಳು ಇದ್ದಿಲ್ಲ. ಅವರು ವಲಸೆ ಅಂತ ಮೂಲತಃ ಅವರು ಕೊಪ್ಪಳ ಜಿಲ್ಲೆಯವರು. ವಲಸೆ ಅಂತಂದು ಕುಂದಗೋಳ ತಾಲೂಕು ಗುಡೇನಕಟ್ಟಿ ಗ್ರಾಮ ಬಂದಿದ್ರು. ಅವ್ರಿಗೆ ಇರೋದಕ್ಕೆ ಮನೇನೇ ಇಲ್ಲ, ಏನು ಸೂರು ಇದ್ದಿದ್ದಿಲ್ಲ. ವಯಸ್ಸಿರೋವರೆಗೂ ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂತ, ಕೂಲಿ ನಾಲಿ ಮಾಡ್ಕೊಂತ ಅವ್ರ ಮನೆಯಲ್ಲಿ ಜಗಲಿ ಮೇಲೆ ಕಟ್ಟೆ ಮೇಲೆ ಮಾಡ್ಕೊಂಡು ತಮ್ಮ ವಯಸ್ಸು ಪೂರ್ತಿ ಕಳ್ಬಿಟ್ರು. ಇವಾಗ ಅವ್ರಿಗೆ ಏನು ಕೆಲಸ ಮಾಡಕ್ಕಾಗಲ್ಲ, ಏನಾಗಲ್ಲ. ಹೀಗಾಗಿ ಧರ್ಮಸ್ಥಳ ಸಂಘದವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಕುಂದಗೋಳ ತಾಲೂಕಿನಲ್ಲಿ. ಏನಪ್ಪಾ ಅಂತಂದ್ರೆ, ಯಾರು ವೃದ್ಧರು ಇರ್ತಾರೆ, ಏನು ಅನಾಥರು ಇರ್ತಾರೆ, ಅವ್ರಿಗೆ ಮನೆ ಸೂರು ಕಲ್ಪಿಸ್ಬೇಕಂತ ಪ್ಲಾನ್ ಅನ್ನ ಹೂಡಿಕೊಂಡಿದ್ರು. ಅದೇ ರೀತಿ ಇವರು ಕುಂದಗೋಳ ತಾಲೂಕು ಗುಡೇನಕಟ್ಟಿಗೆ ಬಂದಾಗ ಊರು ಧರ್ಮಸ್ಥರು ಇಲ್ಲಪ್ಪ ಇಂತಿರ್ತಾರೆ ಅದಾರೆ ನಮ್ಮೂರಲ್ಲಿ 30-40 ವರ್ಷದಿಂದ ಬಂದಿದ್ದಾರೆ ಅಂತ ಹೇಳಿದಾಗ ಅವರು ಅವ್ರಿಗೆ ಭೇಟಿಯಾಗಿ ಅವ್ರದೆಲ್ಲ ಕಷ್ಟ ತಿಳ್ಕೊಂಡು ಅವ್ರಿಗೆ ಮನೆ ನಿರ್ಮಾಣ ಮಾಡಕ್ಕೆ ತಯಾರಿ ಮಾಡಿದ್ದಾರೆ ಅನುಷ.
ಎಸ್, ಅಲ್ಲಿನ ಸುತ್ತಮುತ್ತ ಅಲ್ಲಿನ ಗ್ರಾಮಸ್ಥರು ಕೂಡ ಯಾವ ರೀತಿಯಾದಂತಹ ಸಹಾಯವನ್ನ ಮಾಡ್ತಾ ಇದ್ದಾರೆ?
ಹಾ ಹೌದು ಅನುಷ, ಯಾಕಂದ್ರೆ ಇನ್ನೊಂದು ಗ್ರಾಮಸ್ಥ ಈಗ ಅವ್ರಿಗೆ ಸರ್ಕಾರಿ ಜಾಗ ಯಾವುದೇ ಇಲ್ಲದ ಕಾರಣ ಊರಿನೊಬ್ರು ಮುಖಂಡರು ಅವ್ರಿಗೆ ಮನೆ ಕಟ್ಟೋದಕ್ಕೆ ಜಾಗ ಕೊಟ್ಟಿದ್ದಾರೆ. ಅವರು ಇರೋವರೆಗೂ ಅವ್ರಿಗೆ ಮನೆ, ಅವ್ರ ಸತ್ತ ಕಾಲಕ್ಕೆ ಮತ್ತೆ ವಾಪಸ್ ನಾವು ವಾಪಸ್ ತಗೋಬೇಕಂತ ಬಾಂಡ್ ಕರಾರು ಪತ್ರ ಮಾಡಿ ಅವ್ರಿಗೆ ಸೂರು ಕಲ್ಪಿಸಿ ಕೊಟ್ಟಿದ್ದಾರೆ ಅನುಷ.
ಎಸ್, ಈಗಿನ ಕಾಲದಲ್ಲಿ ನಮ್ಮ ಸಹೋದರರೇ ಅಥವಾ ಆಸ್ತಿ ವಿಚಾರಕ್ಕೆ ಕೊಲೆಗಳನ್ನೇ ಮಾಡುವಂತಹ ಪರಿಸ್ಥಿತಿ ಈಗ ಎದುರಾಗಿದೆ.
ಹೌದು ಅನುಷ, ಹೌದು ಹೌದು ಅನುಷ,
ಆದ್ರೆ ಇಷ್ಟು ಮಾನವೀಯತೆ ಮಾಡಿರುವಂತ ತುಂಬಾ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಲ್ವಾ ಅಲ್ಲಿನ ಗ್ರಾಮಸ್ಥರು ಮತ್ತು ಧರ್ಮಸ್ಥಳದ ಸಂಘ?
ಹೌದು ಹೌದು ಅನುಷ. ಗ್ರಾಮಸ್ಥರು, ಕುಂದಗೋಳ ತಾಲೂಕು ಗ್ರಾಮಸ್ಥರು ಒಳ್ಳೆಯವರು. ಇಂತ ಏನೇ ಕಷ್ಟ ಇದ್ರು ತಾಲೂಕಿನಲ್ಲಿ ನಾಡಿ ಮಿಡಿತ ಹೆಚ್ಚಾಗಿ ಎಲ್ಲರಿಗೂ ಅನುಕೂಲ ಮಾಡುವಂತ ಮನಸ್ಥಿತಿ ಗ್ರಾಮಸ್ಥರು ಅನುಷ. ಒಳ್ಳೆ ಕಾರ್ಯ ಮಾಡ್ತಿದ್ರು ಅನುಷ.
ಎಸ್, ಈಗ ಅಲ್ಲಿನ ಗ್ರಾಮಸ್ಥರು ಮತ್ತೆ ವೃದ್ಧೆ ಯಾವ ರೀತಿಯಾಗಿ ತುಂಬಾ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ ಈಗ?
ಸಂತೋಷ ಅನ್ನಕ್ಕೆ ಅನುಷ, ಅಜ್ಜಿಯವರಿಗೆ ಏನು ಹೇಳ್ಬೇಕಂತಂತ ಪಾರವೇ ಇಲ್ಲ. ಇಷ್ಟು ವರ್ಷ ನಾವು ಅಲ್ಲಿ ಇಲ್ಲಿ ಜಗಲಿ ಕಟ್ಟೆ ಮೇಲೆ ಕಟ್ಕೊಂಡ್ ಇದ್ವಿ. ಇವಾಗ ನಾವು ಸಾಯುವವರೆಗಾದ್ರೂ ನಮ್ಗೊಂದ್ ಸೂರ್ ಸಿಕ್ತಲ್ಲಪ್ಪ ಅನ್ನೋ ನೆಮ್ಮದಿಯಿಂದ ಇದ್ದಾರೆ ಅನುಷ ಅವರು.
ಸರಿ, ಹಿರಿಯ ಜೀವಗಳಿಗೆ ಇನ್ ಮುಂದೆ ಆದ್ರೂ ನೆಮ್ಮದಿ ಸಿಗುತ್ತೆ ಅಲ್ವಾ?
ಹೌದು, ನೆಮ್ಮದಿ ಸಿಗುತ್ತೆ ಅನುಷ ಅವರ.
ಎಸ್, ಧನ್ಯವಾದಗಳು ರಮೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಖುಷಿಯಾಗಿದ್ದಾರೆ ಅನುಷ. Thank you, thank you.
ಎಸ್, ಈಗ ಹಿರಿ ಜೀವಗಳಿಗೆ ಈ ರೀತಿ ಕೊನೆಗಾಲದಲ್ಲಾದ್ರೂ ಸೂರನ್ನ ಮಾಡ್ಕೊಟ್ಟಿರುವಂತದ್ದು ನೆಮ್ಮದಿಯಾಗಿ ಉಸಿರಾಡುವಂತಹ ಕೆಲಸವನ್ನ ಅಲ್ಲಿನ ಗ್ರಾಮಸ್ಥರು ಮಾಡ್ಕೊಟ್ಟಿದ್ದಾರೆ. ಮತ್ತು ಧರ್ಮಸ್ಥಳದ ಸಂಘದ ಕಾಯ ಕಲ್ಪದಿಂದ ಈ ರೀತಿಯಾದಂತಹ ಒಳ್ಳೆ ಕೆಲಸಗಳನ್ನ ಮಾಡಿರುವಂತದ್ದು ಆ ವೃದ್ಧರಿಗೆ ಸಂತೋಷವನ್ನ ಕೂಡ ತಂದಿರುವಂತದ್ದು. ಅವರು 30-40 ವರ್ಷಗಳಿಂದಲೂ ಕೂಡ ಅದೇ ಗ್ರಾಮದಲ್ಲಿ ವಾಸವಾಗಿತ್ತು. ಅವರಿವರ ಮನೆಯಲ್ಲಿ ಅವರು ಉಳ್ಕೊಳ್ತಾ ಇದ್ರು, ಅವರಿವರ ಮನೆಯಲ್ಲಿ ಅವರು ಓಡಾಟವನ್ನ ನಡೆಸ್ತಾ ಇದ್ರು, ಆಶ್ರಯವನ್ನ ಪಡೆದಿದ್ರು. ಈಗ ಅವರಿಗೆ ಸ್ವಂತ ಸೂರಾಗಿರುವಂತದ್ದು ಆ ಹಿರಿಯ ಜೀವಿಗಳಿಗೆ ಅವರ ಕಣ್ಣಿನಲ್ಲಿ ಆನಂದ ಬಾಷ್ಪವನ್ನ ತರುವಂತಾಗಿದೆ.
ಏನು ನಮ್ಮ ಧರ್ಮಸ್ಥಳ ಸಂಘಿನಾರ್ರಿ ನನಗೆ ನಮ್ಗೆ ಸಂತೋಷ ಮಾಡ್ಯಾರ್ರಿ.
ಹ್ಞೂ.
40 ವರ್ಷ ಆದ್ರಿ ಏನು ಇದ್ದಿದ್ದಿಲ್ರಿ, ಮನೆ ಮಂದಿ ಮನೆ ಸೇರಿದ್ರಿ, ಎಲ್ಲರೂ ಮಾಡಿದ್ರಿ. ನಾಗರಹಳ್ಳಿ ಅಂತ ಬೇಡಿಕೆ ನೋಡಿಯಪ್ಪ ನಿಮ್ಗೆ ದೈವಿಕ ಮನೆ ಹಾಕಿಸ್ತಾರೆ.
ಮನೆ ಹಾಕಿಸ್ಕೊಟ್ರ ಅಂಬೆ ಅವ್ರು?
ಈಗ ಇವತ್ತು ಪೂಜೆ ಮಾಡಕ್ ಬಂದಾರಿ ಅಪ್ಪ,
ಹೌದಾ? ಹೌದು.
ಜಾಗ ಕೊಟ್ರ ಹೇಳ್ವೆ ಅವ್ರಿಗೂ ಅವ್ರ.
ಜಾಗ ಕೊಟ್ಟಾರ ಶಿವಾನಂದಪ್ಪ ರೀ,
ಹ್ಮ್.
ಹ್ಞೂ.
ಕಳ್ಸಣ್ಣವ್ರ.
ಕಳಸಣ್ಣ ಶಿವಾನಂದ.
ಹ್ಞೂ. ಒಟ್ಟು ಧರ್ಮಸ್ಥಳ ಸಂಘದಿಂದ ಚಲೋ ಆಗೈತೆ ನೀನು.
ಧರ್ಮಸ್ಥಳ ಸಂಘದಿಂದ ಆಗೈತೆ ಅಪ್ಪ, ಪುಣ್ಯ ಬರ್ಲಿ ಅವರಿಗೆ.
ಹಾಂ. ನೀವು ಮಾತಾಡೋ, ನಾವು ಮಾತಾಡಿ.
ತಗೋ.